ಮುಂಬೈ ಇಂಡಿಯನ್ಸ್ ಐಪಿಎಲ್ನ most successful team. Rohit Sharma ನಾಯಕತ್ವದಲ್ಲಿ ಮುಂಬೈ ಐಪಿಎಲ್ ಚರಿತ್ರೆಯಲ್ಲಿ ಐದು ಬಾರಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿದೆ. ಎರಡು ಬಾರಿ ಚಾಂಪಿಯನ್ಸ್ ಲೀಗ್ ಕಪ್ ಎತ್ತಿ ಹಿಡಿದಿದೆ. ಆದರೆ ಇಷ್ಟೆಲ್ಲ ಸಾಧನೆ ಮಾಡಿರುವ ಮುಂಬೈ ಆ ಒಂದು ಪಂದ್ಯದಲ್ಲಿ ಮಾತ್ರ ಅಟ್ಟರ್ ಫ್ಲಾಪ್ ಶೋ ನೀಡ್ತಿದೆ. ಈ ಬಾರಿಯ ಐಪಿಎಲ್ನಲ್ಲೂ ಮುಂಬೈ ಸೈನ್ಯ ಅದನ್ನೇ ಮುಂದುವರಿಸಿದೆ. ಕಳೆದ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಹೀನಾಯ ಪ್ರದರ್ಶನ ನೀಡಿತ್ತು. ಹದಿನಾಲ್ಕು ಪಂದ್ಯಗಳಲ್ಲಿ ಕೇವಲ ನಾಲ್ಕರಲ್ಲಿ ಗೆದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನ ಗಳಿಸಿತ್ತು. ಹೀಗಾಗಿ ಈ ವರ್ಷ ಟೂರ್ನಿಯಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಲು ಮುಂಬೈ ಪ್ಲಾನ್ ಮಾಡಿತ್ತು. ಮೆಗಾ ಆಕ್ಷನ್ನಲ್ಲಿ ಕೋಟಿ ಕೋಟಿ ನೀಡಿ ಕೆಲ ಆಟಗಾರರನ್ನ ತಂಡಕ್ಕೆ ಸೇರಿಸಿಕೊಂಡಿತ್ತು. ಆದರೆ ಟೂರ್ನಿಯಲ್ಲಿ ಆಡಿದ ಮೊದಲ ಪಂದ್ಯದಲ್ಲೇ ಮುಂಬೈ ಸಿಎಸ್ಕೆಗೆ ಶರಣಾಗಿದೆ. ಈ ವರ್ಷವೂ ಸೋಲಿನೊಂದಿಗೆ ಲೀಗ್ನಲ್ಲಿ ಅಭಿಯಾನ ಆರಂಭಿಸಿದೆ. ಮುಂಬೈ ಇಂಡಿಯನ್ಸ್ ಮೊದಲ ಪಂದ್ಯ ಸೋತಿದ್ದು ಇದೇ ಮೊದಲಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಮುಂಬೈ ಇಂಡಿಯನ್ಸ್ ಮೊದಲ ಪಂದ್ಯ ಗೆದ್ದಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಅಂಬಾನಿ ಪಡೆ ಮೊದಲ ಪಂದ್ಯ ಗೆದ್ದಿತ್ತು, ಅದೇ ಲಾಸ್ಟ್. ಅಲ್ಲಿಂದ ಇಲ್ಲಿವರೆಗೆ ಸತತವಾಗಿ ಮುಂಬೈ ಇಂಡಿಯನ್ಸ್ ಆರಂಭಿಕ ಪಂದ್ಯದಲ್ಲಿ ಸೋಲು ಕಂಡಿದೆ. ಇದರಲ್ಲಿ ಮೂರು ಬಾರಿ ಆರ್ ಸಿ ಬಿಗೆ ಶರಣಾಗಿದೆ. ಇನ್ನು ಸಿ ಎಸ್ ಕೆ ವಿರುದ್ಧ ಮೂರು ಬಾರಿ, ಡೆಲ್ಲಿ ಕೆಕೆಆರ್ ವಿರುದ್ಧ ಎರಡೆರಡು ಬಾರಿ ಮಕಾಡೆ ಮಲಗಿದೆ. ಮುಂಬೈ ಇಂಡಿಯನ್ಸ್ ತಮ್ಮ ಫಸ್ಟ್ ಮ್ಯಾಚ್ ಕೈ ಚೆಲ್ಲಿದ್ರೂ ಫ್ಯಾನ್ಸ್ ತಲೆ ಕೆಡಿಸಿಕೊಳ್ಳಲ್ಲ. ಯಾಕಂದ್ರೆ ಮುಂಬೈ ಆರಂಭಿಕ ಪಂದ್ಯ ಸೋತ ಐದು ಸೀಸನ್ಗಳಲ್ಲಿ ಕಪ್ ಮುಡಿಗೇರಿಸಿಕೊಂಡಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಚೊಚ್ಚಲ ಐಪಿಎಲ್ ಟ್ರೋಫಿ ಗೆದ್ದ ಮುಂಬೈ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಟೈಟಲ್ ಸಾಧಿಸಿತ್ತು. ಈ ಐದು ಸೀಸನ್ನಲ್ಲೂ ಮುಂಬೈ ಮೊದಲ ಪಂದ್ಯದಲ್ಲಿ ಮುಗ್ಗರಿಸಿತ್ತು. ಮುಂಬೈ ಇಂಡಿಯನ್ಸ್ ಮೊದಲ ಪಂದ್ಯ ಸೋತಿದ್ರೂ ಅವರನ್ನ ಹಗುರವಾಗಿ ಪರಿಗಣಿಸುವಂತಿಲ್ಲ. ಇತಿಹಾಸವು ಮುಂಬೈ ಪರವಾಗಿದೆ. ಆದರೆ ಹಿಂದಿನ ಐದು ಸೀಸನ್ಗಳ ಮ್ಯಾಜಿಕ್ ಈ ಬಾರಿ ರಿಪೀಟ್ ಆಗುತ್ತೆ ಅಂತ ಹೇಳೋದು ಕಷ್ಟ. ಮುಂಬೈ ತಂಡದಲ್ಲಿದ್ದ ಹಲವು ಮ್ಯಾಚ್ ವಿನ್ನರ್ಸ್ ಈಗ ಬೇರೆ ತಂಡಗಳ ಪರ ಆಡ್ತಿದ್ದಾರೆ. ಮತ್ತೊಂದೆಡೆ ತಂಡದ trump card bowler Jasprit Bumrah ಈ ಬಾರಿ ಆಡ್ತಿಲ್ಲ. ಆದರೆ ತಂಡದಲ್ಲಿ ಯಂಗ್ ಟ್ಯಾಲೆಂಟೆಡ್ ಪ್ಲೇಯರ್ಸ್ಗಳ ದಂಡೇ ಇದೆ. ಬಿಸಿ ರಕ್ತದ ಹುಡುಗರು ಸಿಡಿದು ನಿಂತರೆ ಆರನೇ ಬಾರಿ ಮುಂಬೈ ಕಪ್ ಗೆದ್ರು ಅಚ್ಚರಿ ಇಲ್ಲ. ಇನ್ನು ಚಾಂಪಿಯನ್ಸ್ ಟ್ರೋಫಿ ಸಮರದಲ್ಲಿ ಟೀಂ ಇಂಡಿಯಾ ಆಟಗಾರರೆಲ್ಲ ಒಗ್ಗಟ್ಟಿನಿಂದ ಹೋರಾಡಿದ್ರು. ಭಾರತಕ್ಕೆ ಮಿನಿ ವಿಶ್ವಕಪ್ ಗೆದ್ದುಕೊಟ್ಟಿದ್ರು. ಆದ್ರೀಗ ಐಪಿಎಲ್ ಸಮರದಲ್ಲಿ ಬದ್ಧ ವೈರಿಗಳಂತೆ ನಾನಾ ನೀನಾ ಅಂತ ತೊಡೆ ತಟ್ಟುತ್ತಿದ್ದಾರೆ. ಇನ್ನು ಕೆಲ ಹೊಸ ಆಟಗಾರರು ಈ ಬಾರಿ ಹೊಸ ತಂಡಗಳ ಪರ ಕಣಕ್ಕಿಳಿಯುತ್ತಿದ್ದಾರೆ. ಆರ್ಸಿಬಿಯ ಸ್ಪೀಡ್ ಸ್ಟಾರ್ ಆಗಿದ್ದ ಮೊಹಮ್ಮದ್ ಸಿರಾಜ್ ಗುಜರಾತ್ ಜೈಂಟ್ಸ್ ಪರ ಆಡ್ತಿದ್ದಾರೆ. ಶುಭ್ಮನ್ ಗಿಲ್ ಪಡೆಯ ಬೌಲಿಂಗ್ ದಾಳಿಯನ್ನ ಮುನ್ನಡೆಸಲು ರೆಡಿಯಾಗ್ತಿದ್ದಾರೆ. ತಮ್ಮ ಬೌಲಿಂಗ್ ತಾಕತ್ತು ಪ್ರೂವ್ ಮಾಡಲು ತುದಿಗಾಲಲ್ಲಿ ನಿಂತಿದ್ದಾರೆ. ಅದಕ್ಕೂ ಮೊದಲೇ team India captain Rohit Sharma ವಿರುದ್ಧ ಸಮರ ಸಾರಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ತಂಡಕ್ಕೆ ಸಿರಾಜ್ರನ್ನ ಯಾಕೆ ಆಯ್ಕೆ ಮಾಡಿಲ್ಲ ಅನ್ನುವ ಪ್ರಶ್ನೆಗೆ ರೋಹಿತ್, ಡೆತ್ ಓವರ್ಗಳಲ್ಲಿ ಸಿರಾಜ್ ಎಫೆಕ್ಟಿವ್ ಅಲ್ಲ, ಅದೇ ಕಾರಣಕ್ಕೆ ತಂಡಕ್ಕೆ ಅವರನ್ನ ಆಯ್ಕೆ ಮಾಡಿಲ್ಲ ಅಂತ ಹೇಳಿದ್ರು. ಆ ಮೂಲಕ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಆದ್ರೀಗ ರೋಹಿತ್ಗೆ ಸಿರಾಜ್ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ದಾರೆ. ಕಳೆದ ವರ್ಷ ಹಳೆಯ ಚೆಂಡಿನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ವಿಶ್ವದ ಹತ್ತು ವೇಗದ ಬೌಲರ್ಗಳಲ್ಲಿ ನನ್ನ ಹೆಸರು ಸೇರಿತ್ತು. ಎಕಾನಮಿ ರೇಟ್ ಕೂಡ ಕಡಿಮೆ ಇದೆ. ಅಂಕಿಅಂಶಗಳೇ ಎಲ್ಲವನ್ನ ಹೇಳುತ್ತವೆ. ನಾನು ಹೊಸ ಮತ್ತು ಹಳೆಯ ಚೆಂಡುಗಳೆರಡರಲ್ಲೂ ಉತ್ತಮ ಪ್ರದರ್ಶನ ನೀಡಿದ್ದೇನೆ ಅಂತ ಸಿರಾಜ್ ಹೇಳಿದ್ದಾರೆ. ಒಟ್ನಲ್ಲಿ ರೋಹಿತ್ ವಿರುದ್ಧ ಸಿರಾಜ್ ತಿರುಗಿ ಬಿದ್ದಿದ್ದಾರೆ. ಇದರಿಂದ ಐಪಿಎಲ್ ಕದನದಲ್ಲಿ Siraj versus Rohit fight fix ಆಗಿದೆ. ಈ ಫೈಟ್ನಲ್ಲಿ ಯಾರು ಗೆದ್ದು ಬೀಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.